ಸ್ಪೆಷಲ್ ಏನಪ್ಪಾ?
ನೋಡಪ್ಪ, ಇವತ್ತಿನ ಸ್ಪೆಷಲ್ ಬ್ರೂಸ್ಲಿಯ ಕೈ ರುಚಿಯ ಮೀನಿನ ಸಾರು ನೋಡಪ್ಪ.
ಗಾಡಿ ತಪ್ಪೆ ನೀನ್ ಹೇಳ್ತಾರೆ.
ಮೀನು ಹಿಡಿಯಕ ಮಳಿ ಹುಳ ತೆಗೈತಿ.
ಮೀನು ಹಿಡಿಯಾಕ ಮಳೆ ಹುಳ ಹುಡ್ಕ್ಯಾಡ್ಬೇಕು.
ಹೇಳಿದ್ ಏನಿದೆ?
ಮಳೆ ಹುಳ.
ಯಾವ್ದಕ್ಕಿದೆ ಮಳಿ ಹುಳ?
ಮೀನಕ್ಕೆ.
ಮೀನ ಮೀನು ಹಿಡಿಯಕ.
ಹಿಡಿಯಲು ಯೂಸ್ ಮಾಡುತ್ತೇವೆ.
Okay okay okay.
ಏ ಮಳೆ ತೊಡಕೊಂಡೇಮ್ಮ.
ಒಂದು ಮಳೆ ಹುಳ ಸಿಕ್ಕಿದೆ. ಇದು ಮೀನಕ್ಕೆ ನೋಡಿ ಹೆಂಗಿದೆ, ಲಡು ಬಿದ್ದಂಗಿದೆ.
ಹೆಂಗೈತೆ?
ಫ್ರೆಂಡ್ಸ್, ಗಾಣ ರೆಡಿ ರೆಡಿ ಮಾಡ್ತಾ ಇದೀವಿ.
ಒಂದು ಕಡೆ ಮೀನು ಸಿಕ್ಕಿಲ್ಲ, ಇನ್ನೊಂದು ಕಡೆ ಹೊಂಟೀವಿ. ನಮ್ಮ ಊಟ ಅಲ್ಲೇ ಅಲ್ಲಿಗೆ ಹೋಗ್ಬಿಟ್ಟು ನಮ್ಮೂರ ಕಳೆ ತೆಗಿಯಕತ್ತಾರ. ಯಾವ್ದಿದು ಮೀನು ಹೆಸ್ರು? ಬಳಿ.
ನೆಕ್ಸ್ಟ್ ವೀಕ್ ಅಲ್ಲಿ ಉಂಟು.
ಸರಿ ಸರಿ, ಇಲ್ಲೇ ತಿಕ್ತೀನಿ ಸರಿ, ಇಲ್ಲೇ ಸರಿ ಸರಿ.
ಯಾಕಂದ್ರೆ ಕೊಡಿ ಇಲ್ಲಿ ಕುಕ್ಕ ಕುಂತ ಹೋಗಿ ಕೊಡಿ.
ನೀಸ ನೀಸ ಬರ್ತದೆ.
ಆದ ಬ್ರೂಸ್ಲಿ ಅವರು ನೀರು, ಅನ್ನದ ನೀರನ್ನು ಬಳಸುತ್ತಿದ್ದಾರೆ. ಸ್ವಲ್ಪ ಮಕ್ಕ ತೋರ್ಸಪ್ಪ ಅಡಿಗೆ ಭಟ್ಟ. ಓಕೆ,
ತಾಂಬರೋ ಇತ್ತಂಬರೋ ಫಸ್ಟ್ ಹತ್ತು ರೂಪಾಯಿ ನೋಡಪ್ಪ ಇದು.
ಏಸು ಹಾಕ್ಬೇಕಿದ್ದಂಗೆ
ಹೇಳಾಕ್ರೋ ಏನಕ್ಕಾಗತ್ತ ನೀವು?
ಒಳ್ಳೆಣ್ಣೆ
ಅಡಿಗೆ ಎಣ್ಣೆ.
Sunflower, pure sunflower.
ಅಡುಗೆ ಎಣ್ಣೆ
Okay,
ಏನು ಮಾಡಿದ್ರೆ ಮೈ ಹೆಲ್ತ್ ಇಂಪಾರ್ಟೆಂಟ್. ಒಳ್ಳೆ ಎಣ್ಣೆ ಕೂಡ ಏನಿದೆ.
ಶಿವಾಯ ನಮಃ.
ಉಳ್ಳಾಗಡ್ಡೆಯನ್ನು ಹಾಕಿದ್ದಾರೆ ಆಲ್ರೆಡಿ. ಮೀನನ್ನು ಹಾಕ್ತಿದ್ದಾರೆ ಬ್ರೂಸ್ಲಿ ಅವರು. ಆ ಕಡೆ ಫೋಕಸ್ ಆಗಲ್ಲ.
ಫೋಕಸ್ ಆಗಲ್ಲ, ಫೋಕಸ್ ಬರೋದ ನೋಡು, ಆ ಕಡೆನೇ ಬರೋದು.
ಹ್ಞೂ
ಅಡ ಮೀನು ಚಲೋ ಬರೋದು. ಮತ್ತು ಅದನ್ನ ಏನು ಮಾಡ್ಕೊಂಡು ಗೊತ್ತಾ, ನೀರು ಇತ್ತು ಎಣ್ಣೆ ಎರಡು ಮಿಕ್ಸ್ ಮಾಡ್ಕೊಂತ ಹಂಗಾಗಿ ಆ ನಮ್ಮನೆ ಇದು ಹಾಕೊಂಡು ಹೋಗ್ತವೆ.
ನೀರು
ನೆಕ್ಸ್ಟ್ ಏನಪ್ಪ, ಹಳ್ಳ ಬೆಳ್ಳುಳ್ಳಿ ಪೇಸ್ಟಾ?
ಹಾಂ ಬರುತ್ತೆ.
ಏಳು ಹಾಕು ಬ್ರೂಸ್ಲಿ.
ಒಂದು ಮೇಲೆ ಮಾಡ್ಬಿಡ್ರೆ
ಈ ಮೈಬು ಕೆಳ
ಹಾಂ ಫಿಶ್ ಮಸಾಲ.
ಫಿಶ್ ಮಸಾಲ.
ಹಾಂ
ಓಕೆ,
ಒಂದೊಂದು ಒಂದೊಂದು ಇರಲಿ. ಅಲ್ಲ ಪೇಸ್ಟ್ ಸರಿಯಮ್ಮ.
ಅಲ್ಲ ಐತೆ ಬೇಡ ತಡೆ, ಆಮೇಲೆ ಅದು ಕೊಬ್ಬರಿ ಪುಡಿ ರೀ.
ಕೊಬ್ಬರಿ ಪುಡಿ, ಉಳ್ಳಾಗಡ್ಡೆ
ಅವ್ರು
ಬಟ್ಟೆಲಿ ಇದು ಮಾಡ್ತೇನೆ ನೋಡಿ.
ಕೊಬ್ಬರಿ ಇಷ್ಟ ಇರ್ಲಿ ಬಿಡು, ಹ್ಞೂ ಬಿಡು, ಬಿಟ್ಬಿಡ್ತೀನಪ್ಪ.
ಏನಪ್ಪ ಅದು?
ಸಾ ಇದ್ರೊಳಪ್ಪ ಕೊಬ್ಬರಿ ಪುಡಿ.
ಓಕೆ,
ಅಲ್ಲಪ್ಪ ಇದ್ರ ತೆಗಿಯೋ ಕಟ್ಟಿಗೆ ಹಾಕ್ತಂడి
ತೆಗೆದೊಂದು ಹಾಕ್ಲಾ?
ಬಿಡು ಮಂದಿ.
ಹಾಕೋಣ.
ಹೋಗಿ.
ಇದೇನಪ್ಪ ಖಾರ ಪುಡಿಯಾ?
ಇದು ಇದು ಬಂದ್ಬಿಟ್ಟು ನೋಡಪ್ಪ ಖಾರ ಪುಡಿ, ಗುಂಟೂರು ಖಾರ.
ಯಾವುದಿದೆ ಇದು? ಗುಂಟೂರು ಖಾರ. Okay okay, ಸಂಪ ಹಂಗಾದ್ರೆ ಇವತ್ತು.
ಸ್ವಲ್ಪ ನೀರು ತಂಬೋಪ್ಪ. ಹೆಂಗಪ್ಪ ಹೆಂಗಪ್ಪ ಸ್ವಲ್ಪ ನೀರು ತಂಬೋಪ್ಪ.
ಖಾರ ನೋಡ್ಕೊಂತೀರಿ ಮತ್ತೆ ಅರಿಸ್ಕೊಂಡ್ರಿ. ನೀರು ನೀರು ಕರ್ಕೊಂತ
ಒಲೆ ನಮ್ಮನಿತ್ತು
ಹಚ್ಚು ಬಡ್ಲಿ ಆನಮಂತ ನೀನು.
ಇದು ತನ ಇರ್ತದ ಊದಿ ನೀರು ಐತಿತ್ತು.
ಇದು ಎಲ್ಲ ಪೀಸ್
ತೆಲ್ದಪ್ಪ ಎಲ್ಲಿ ಬೇಕಾದ್ರೆ ಮೊಳ ಹಾಕ್ಬಿಡ ನೋಡಿ ಇಲ್ಲಿ.
ಈಗ ನಾನು ಹಾಕಿಲ್ಲಪ್ಪ ಅಂತ ಬಂದಿಲ್ಲ ನಾನು.
ಸ್ವಲ್ಪ ನೀರು ತಂಬು.
ನಾ ಕೆಲಸ ಬರ್ತಾನೆ.
ಇವೆಲ್ಲ ಬರ್ತಾರೆ ತಡ್ಲಿ ಹಚ್ಬಿಡ. ನೀರು ತಡಿಯರ್ಬೇಕು. ನೀರು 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 ಬೋಡೆ ಬೋಡಿ ಬಾ.
ಎಷ್ಟು ಚಲೋ ಕಿಚ್ಚತ್ತ ಬಂತಿಕ ಆಮೇಲೆ ಹಂಚ್ಕೊಳದ್ ಬೇಕಾದ್ರೆ ಪಟ್ಟಣ ಗತಿ ಬರ್ತದೆ. ಇನ್ನು ಸ್ವಲ್ಪ ಹೆಂಗೆ ಹೋಗಿದ್ರು
ನೋಡಪ್ಪ, ಈಗ ಸ್ವಲ್ಪ ಲೈಟಾಗಿ ನೀರು ಹಾಕಮ್ಮ.
ನೀರು ಹಾಕಾಕತ್ರಪ್ಪ? ಹಾಂ, ಹಾಕ್ರಪ್ಪ.
ನೀರು ಹಾಕಿದ್ ನೋಡಪ್ಪ, ಒಲೆಗೆ ಹಾಕಿಬಿಟ್ಟು ನೋಡಿ ನೀರು. ಫೋನ್ ಇವ್ರು ಮಾಡಿದ್ರೆ ಕೇಳ, ಇವ್ರು ಮಾಡಿದ್ರೆ ನಮ್ಗೆ ಕೇಳ ಫೋನ್ ಅಲ್ಲೇ
ಬರದ್ರಾಗ ಉಂಡಿಗಿಂಡು
ಒಂದು
ಪೋಟೋ ನೋಡಪ್ಪ.
ಓಕೆ.
ಸಾಕ್ತವ್ರು ಒಂದು ಗಂಗಳ ಐತಿ ಹೇಳ್ತೀನಿ ನಾನು.
ನಮಗೆ ಪ್ಲೇಟ್
ನೀರಾ?
ಸ್ವಲ್ಪ ನೀರು ಹಾಕಮ್ಮಪ್ಪ, ಜಾಸ್ತಿ ಇದಾಗ್ತದೆ.
ಹಾಂ, ಓಕೆ.
ಖಾರ ಮಾಡಿಬಿಡು.
ಬಿಸಿ ಬಿಸಿ ಆಗ್ಯಾವ ಅಲ್ಲಿ ಬಿಸಿ ಬಿಸಿ ಆಗೋದು ಕೇಳ್ತಾನ ಮೆತ್ತಗದ ಮೊದಲಿಗೆ.
ಮೈಬು ನೀರು ಹಾಕಿ ಜಲ್ದಿ ಹಾಕಿ. ನೀರಾಗ ನೀರು ಜಾಸ್ತಿ ಇರ್ಬೇಕು ನೋಡಿ ಮೈಬು.
ಮೈ ಸಾರು ಮಾಡಿಬಿಡು ಹೇಳೋದು ಕೇಳ, ಅದು ಹೆಂಗನ ಅಲ್ಲ ಸಾರು ಮಾಡು.
ಖಾರ ಜಾಸ್ತಿ ಇರ್ಬೇಕು. ಉಂಡು
ರುಚಿಗೆ ತಕ್ಕಂತೆ ಉಪ್ಪು,
ಸ್ವಲ್ಪ ಇದಾಗ್ಬೇಕು ಮೆಣಸು. ಮೆಣಸು ಹತ್ರ ಸಿಗಲ್ಲ ಬಿಡು.
ಸಾರು ಟೇಸ್ಟ್ ಬರೋಕೆ ಮುಂಚೆ
ಫಿಶ್ ಮಸಾಲ.
ಫಿಶ್ ಮಸಾಲ.
ಫಿಶ್ ಗರಂ ಮಸಾಲ.
ಓಯ್ ತಗಪ್ಪ, ತುರ್ಕ ತಗಪ್ಪ.
ಇರ್ತಾವು.
ಒಳಗೈತಿ ಕಿಚ್ಚ
ಕುದಿ
ಮೈವು.
ಸಾಕಲಿ ಅಪ್ಪ. ಹ್ಞೂ ಅಂತ ಸಾರು ನೀರು ನೀರಾಗಿ ಹೋಯ್ತಿಲ್ಲ ಕುಡಿ, ಅದು ಪಿಸ್ರು ಹೊಡೆದು ಬಿಟ್ಟವ.
ಖಾರ ಇರ್ಬೇಕು ಬಿಡಿ ಮೈಬು. ಅನ್ನ ಐತೆ, ಅಂದಾಗ ಉಣಕ್ಕೆ ಖಾರ ಬೇಕು.
ನಾವು ನಾವೊಂದು ಹೇಳ ರೇ ಎಲ್ಲರಿಗೆ ಎಲ್ಲರಿಗೆ ನಾವೊಂದು ಹೇಳ, ನಾನು ಉಣ ಉಣ
ನೀ ಏ ಉಂಡ್ರಿ ಬಾ ಬೇಕಾರೆ, ನಾವು ಉಣಲ್ಲ ಬೇಕಾದ್ರೆ ಉಂಡ್ರಿ ಆರಾಮ್. ಈಗ
ಪೀಸತ್.
ಹ್ಞೂ ಎತ್ತು.
ಒಂದ ಅಂದ್ರೆ ಹ್ಞೂ ಸಾಕು.
ಭಾರಿ ಬಂದತ್ ನೋಡಪ್ಪ ಬ್ರೂಸ್ಲಿ. ಲಗನ್ನ ರೆಡಿ.
ಫಸ್ಟ್ ಚಾಪಡಿ ಚಾಪಡಿ ಬಿಸ್ಬೇಕಾಯ್ತಾ?
ಈ ಸಮಾಧಾನ ಆತ್ ನೋಡು, ಅಂದಾಕಿ ಸಾರು ಬಿದ್ದಿದ್ದೀನಲ್ಲ.
ಚಾಪಡಿ ಚಾಪಡಿ ಕಿತ್ಬೇಕಾಯ್ತು ಪೋ ಹೆಂಗ ಚಾಪಡಿ ಚಾಪಡಿ ಕಿತ್ಬೇಕಾಯ್ತು.
ಆಯ್ತಪ್ಪ.
ಆರ್ಗ ಮಸ್ತ್ ಆಯ್ತು ನೋಡಪ್ಪ. ನಾವು ನೆಗಡಿ ಬಾ ಕಲಾಸ ನೀರು ಬಸ್ ನೀರು ನೀರು ಬಸ್ ಬಿಡೋಕಾಯ್ತು.
ಹ್ಞೂ ಖಾರ ಬರ್ತಾ ಆಗೈತಿಲ್ಲ.
ಏ.